ಅಧ್ಯಕ್ಷರಾಗಿ ಪರಮೇಶ್ವರ್ ಮಾಡಿದ ಪ್ರಮುಖ ಸಾಧನೆ ಏನು?
ಒಂದು ಬಿಲ್ಡಿಂಗ್ ಅರ್ಧ ಆಗಿತ್ತು, ಫೌಂಡೇಶನ್ ಮಾತ್ರ ಆಗಿತ್ತು, ಅದು ಮುಗಿದಿರಲಿಲ್ಲ.
ಓಕೆ ಓಕೆ
ನನಗೆ ಯಾವಾಗ ಅಧ್ಯಕ್ಷ ಸ್ಥಾನ ಸಿಕ್ತು, ದಾಮೋದರ್ ಶೆಟ್ಟರಿಗೆ ಹೇಳಿಬಿಟ್ಟು ಗುತ್ತಿಗೆದಾರರಿಗೆ ಹೇಳಿ ಆ ಬಿಲ್ಡಿಂಗನ್ನು ಫಿನಿಶ್ ಮಾಡಿಸಿದೆ.
ಓಕೆ ಓಕೆ ಈಗ ಬಿಜೆಪಿಯನ್ನು ಬಿಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಬರಲು ಪ್ರಮುಖ ಕಾರಣ ಏನು?
ಜೀವರಾಜ್ ಎರಡು ಸೀಟಿಗೆ ಒಂದು ಸೀಟ್ ಬಿ ಜೆ ಪಿ, ಒಂದು ಕಾಂಗ್ರೆಸ್ ಹೊಂದಾಣಿಕೆ ಮಾಡಿಕೊಂಡ್ರು ನನ್ನನ್ನು ಸೋಲಿಸ್ಲಿಕ್ಕೋಸ್ಕರ.
ಹ್ಮ್ ಓಕೆ
ಆವಾಗ ಬಿ ಜೆ ಪಿ ಬಂತು, ನಾನು ಸೋತೆ ಅಲ್ಲಿ.
ಸತತ ನಾಲ್ಕು ಬಾರಿ ಗೆದ್ದು ಸದಸ್ಯರಾಗಿದ್ದದ್ದು ಹೇಗೆ ಅನಿಸ್ತಾ ಆ ಒಂದು ಅವಧಿ?
ಅದು ಸಹಕಾರ ಸಂಘ ಅಂದರೆ ಅದೊಂದು ರೈತರ ಸಂಸ್ಥೆ, ಅದು ರೈತರ ಪರವಾಗಿ ನಾವು ಕೆಲಸ ಮಾಡಬೇಕು.
ಹಾಯ್ ಹಲೋ ನಮಸ್ಕಾರ, ನಾನು abhisheksringeri. ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಕೊಪ್ಪ ತಾಲೂಕಿನ ಅತ್ಯಂತ ಹಿರಿಯ ರಾಜಕಾರಣಿ ಹಾಗೂ ಅತ್ಯಂತ ಹಿರಿಯ ಸಹಕಾರಿ ಧುರೀಣರಾಗಿರುವಂತಹ ಏನು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಕೆಸ್ವೆಯಲ್ಲಿ ಸತತ ನಾಲ್ಕು ಬಾರಿ ನಿರ್ದೇಶಕರಾಗಿ, ಕೆಸ್ವೆ ಗ್ರಾಮ ಪಂಚಾಯಿತಿಯಲ್ಲಿ ನಾಲ್ಕು ಬಾರಿ ಸದಸ್ಯರಾಗಿ, ಒಮ್ಮೆ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿರುವಂತಹ ಶ್ರೀಯುತ ಪರಮೇಶ್ವರ್ ನಮ್ಮ ಜೊತೆ ಇದ್ದಾರೆ. ಪರಮೇಶ್ವರ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ ಸರ್, ಚೆನ್ನಾಗಿದೆ.
ಸರ್, ಹೇಗಿದ್ದೀರಾ? ಪರಮೇಶ್ವರ್, ನೀವು ಗ್ರಾಮ ಪಂಚಾಯತಿಯಲ್ಲಿ ನಾಲ್ಕು ಬಾರಿ ಸದಸ್ಯರಾಗಿ, ಉಪಾಧ್ಯಕ್ಷರಾಗಿ, ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿರುವಂಥದ್ದು. ಪ್ರಮುಖವಾಗಿ ಅಧ್ಯಕ್ಷರಾಗಿ ಪರಮೇಶ್ವರ್ ಮಾಡಿದ ಪ್ರಮುಖ ಸಾಧನೆ ಏನು?
ನಾನು ಪಂಚಾಯತ್ ಆಫೀಸಲ್ಲಿ ಹಿಂದೆ ಜಾನಕಿ ಮಾಧವರು ಕಟ್ಟಿಸಿರ್ತಕ್ಕಂಥ ಒಂದು ಹಳೆ ಬಿಲ್ಡಿಂಗ್ ಇತ್ತು, panchayat office.
Okay
N R E ಜಿಯಲ್ಲಿ ಒಂದು ಬಿಲ್ಡಿಂಗ್ ಅರ್ಧ ಆಗಿತ್ತು, foundation ಮಾತ್ರ ಆಗಿತ್ತು, ಅದು ಮುಗಿದಿರಲಿಲ್ಲ.
okay ಓಕೆ
ನನಗೆ ಯಾವಾಗ ಅಧ್ಯಕ್ಷ ಸ್ಥಾನ ಸಿಕ್ತು, ದಾಮೋದರ್ ಶೆಟ್ಟರಿಗೆ ಹೇಳಿಬಿಟ್ಟು ಗುತ್ತಿಗೆದಾರರಿಗೆ ಹೇಳಿ ಆ ಬಿಲ್ಡಿಂಗನ್ನು ಫಿನಿಶ್ ಮಾಡಿಸಿದೆ.
okay ಓಕೆ
ಜೀವರಾಜ್ ಅವ್ರ ಕೈಯಲ್ಲಿ ಉದ್ಘಾಟನೆ ಮಾಡಿಸಿದೆ. ಮತ್ತು K Shantaram ಅವರು ಕೂಡ ಬಿ ಜೆ ಪಿಯಲ್ಲಿದ್ದರು, ಅವರು ಕೂಡ ಇದ್ದರು.
okay ಓಕೆ
ಆಮೇಲೆ ಬಿ ಸಿ ಗೀತಾ ಅವರು ಕೂಡ ಮಲೆನಾಡು ಅಭಿವೃದ್ಧಿ ಮಂಡಳಿ ಅಧ್ಯಕ್ಷರಾಗಿದ್ದರು, ಅವರು ಕೂಡ ಆ ಸಭೆಗೆ ಬಂದಿದ್ದರು. ಅದನ್ನು ಮಾಡಿಸಿದೆ. ಎದುರುಗಡೆ ಒಂದು ಇದೊಂದು ಗ್ರಾಮ ಪಂಚಾಯತ್ ಆಫೀಸನ್ನು ತೋರಿಸ್ಕೊಳ್ಳೋದಕ್ಕೆ ಎದುರುಗಡೆ ಒಂದು ದ್ವಾರ ಮಾಡಿದೆ, ಅಲ್ಲಿ ನೇಮ್ ಬೋರ್ಡ್ ಮಾಡಿಸಿದೆ.
ಹ್ಞೂ ಓಕೆ ಓಕೆ
ಆಯಿತಾ. ಆಮೇಲೆ ಒಂದು ರಂಗಮಂದಿರ ಬಿದ್ದೋಗಿತ್ತು ಕೆಸುವಿನಲ್ಲಿ, ಆ ರಂಗಮಂದಿರಕ್ಕೆ ದುಡ್ಡು ಇರಿಸ್ಬಿಟ್ಟು ಅದನ್ನು ಮಾಡಿಸಿದೆ.
okay
ಇಲ್ಲಿ ಕೆಸುವೆ ಶಾಲೆ, ಕೆಸುವೆ ಶಾಲೆಯಲ್ಲಿ.
okay done. ಹ್ಞೂ
ಆಮೇಲೆ ಅಲ್ಲಿ ಒಂದು ಹೊಸ ಹೆಚ್ಚುವರಿ ಕೊಠಡಿ ಕೂಡ ಕೆಸುವೆ ಸ್ಕೂಲಿಗೆ ಮಾಡಿಸಿದೆ.
ಓಕೆ ಡನ್.
ಆಮೇಲೆ ಹೈಸ್ಕೂಲ್ ಬಿಲ್ಡಿಂಗಿಗೆ ಕೂಡ ತುಂಬ ಪ್ರಯತ್ನ ಮಾಡಿದ್ದೀವಿ, ದುಡ್ಡು ಶಾಸಕರು ಕೊಡಿಸಿದ್ರು.
ಪರಮೇಶ್ವರ್, ಪ್ರಮುಖವಾಗಿ ನೀವು ಕೆಸ್ವೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನಾಲ್ಕು ಬಾರಿ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿರುವಂಥದ್ದು. ಹೇಗನ್ನಿಸ್ತು ಈ ಒಂದು ಸಹಕಾರಿ ಕ್ಷೇತ್ರದಲ್ಲಿ ಸತತ ನಾಲ್ಕು ಬಾರಿ ಗೆದ್ದು ಸದಸ್ಯರಾಗಿದ್ದದ್ದು ಹೇಗನ್ನಿಸ್ತು ಆ ಒಂದು ಅವಧಿ?
ಅದು ಕೃಷಿ ಪತ್ತಿನ ಸಹಕಾರ ಸಂಘ ಅಂದರೆ ಅದೊಂದು ರೈತರ ಸಂಸ್ಥೆ, ಅದು ರೈತರ ಪರವಾಗಿ ನಾವು ಕೆಲಸ ಮಾಡಬೇಕು. ನಾನು ಭಾಳಷ್ಟು ಜನರಿಗೆ ನಾನು ಅಲ್ಲಿ ನಿರ್ದೇಶಕನಾಗಿದ್ದಾಗ ತುಂಬ ಜನ ಬಡವರು ನಮಗೆ ಲೋನ್ ಕೊಡಿಸಿ, ಹತ್ತು ಸಾವಿರ ಕೊಡಿಸಿ, ಹದಿನೈದು ಸಾವಿರ ಕೊಡಿಸಿ, ಇಪ್ಪತ್ತೈದು ಸಾವಿರ ಕೊಡಿಸಿ ಅಂತ ಬರ್ತಿದ್ರು. ಅದು ಹೇಗೆ ಅಂತೇಳಿ ನಾವು ಓನ್ ಫಂಡಲ್ಲಿ, ಸೊಸೈಟಿ ಓನ್ ಫಂಡಲ್ಲಿ ನಾವು ಅವರಿಗೆ ಜಾಮೀನು ತಗೊಂಡು ಲೋನ್ ಕೊಡಿ, ಅದು ನಾನು ತುಂಬ ಜನರಿಗೆ ಜಾಮೀನು ಹಾಕ್ತಿದ್ದೆ. ಮೂ ನಾಲ್ಕು ಕ್ಷೇತ್ರದ ಬಡವರಿಗೆ ತುಂಬ ಲೋನ್ ಕೊಡಿಸುವಂಥ ವ್ಯವಸ್ಥೆ ಮಾಡಿದೆ.
ಓಕೆ
ಸಿ ಇ ಒ ಆಗಿರ್ತಕ್ಕಂಥ ರಾಮರಾಜ್ ಅವರು ನಮಗೆ ಸ್ಪಂದಿಸಿದರು.
ಓಕೆ
ಹಿಂದೆ ಕೃಷ್ಣಮೂರ್ತಿಗಳು ಭಾಳ ಸ್ಪಂದಿಸ್ತಾಯಿದ್ರು. ಯಾರಿಗೇ ಒಂದು ಲೋನ್ ಬೇಕು ಅಂದರೂ ಸಂಬಂಧಪಟ್ಟ ದಾಖಲೆಗಳು ತಗೊಂಡೇ ಅವರು ಲೋನ್ ಕೊಡ್ತಾಯಿದ್ದಿದ್ದು.
ಹ್ಞೂ
ಆದರೆ ಅವರಿಗೆ ಒಂದು ಜಾಮೀನು ಬೇಕು ಅಂದಾಗ ನಾನು ಹಾಕ್ತಿದ್ದೆ.
ಓಕೆ.
ಆಯಿತಾ. ನಾನು ತುಂಬ ಜನರಿಗೆ ಜಾಮೀನು ಹೇಳಿಬಿಟ್ಟು ಲೋನ್ ಕೊಡಿಸೋ, ಬೈಕ್ ಇರ್ಬೋದು, ಆಮೇಲೆ ಇದೇ ರೀತಿ ಕಷ್ಟಗಳಿಗೆ, ಮದುವೆ ಸಹ ಮದುವೆ ಇದೆ ದುಡ್ಡು ಇಟ್ಕೊಂಡಿವಿ, ಎಜುಕೇಷನಿಗೆ ದುಡ್ಡು ಬೇಕು ಅಂತೇಳಿ ಕಷ್ಟ ಆಗಿದೆ ಅಂತ ಹೇಳಿದಾಗ ಎಲ್ಲ ನಾನು ಜಾಮೀನು ಹಾಕಿ ಲೋನ್ ಕೊಡಿಸ್ತಾಯಿದ್ದೆ.
ಹ್ಞೂ ಓಕೆ ಓಕೆ
ಅದು ನಾಲ್ಕು ಕ್ಷೇತ್ರ, ಕೆಸುವೆ, ಕೆಲಕುಳಿ, ತಲ್ಮಕ್ಕಿ, ತಲ್ಮಕ್ಕಿ ಶೆಟ್ಟಿ ಈ ಭಾಗದಲ್ಲಿ.
ಓಕೆ
ಇವತ್ತು ಕೂಡ ಒಂದಿಬ್ಬರು ಲೋನ್ ಕಟ್ಟಿಲ್ಲ, ನಾನು ನಾನೇ ನಾನೇ ಕಟ್ಟುವಂಥ ವ್ಯವಸ್ಥೆ ಮಾಡಿದೆ, ಇಬ್ಬರು ಕಟ್ಟಿರಲಿಲ್ಲ.
ಓಕೆ ಓಕೆ.
ಆಯಿತಾ.
ಅಂದರೆ ಈ ಸಹಕಾರಿ ಕ್ಷೇತ್ರದಲ್ಲಿ ನೀವು ಮಾಡಿರೋ ಸೇವೆ ನಿಮಗೆ ತೃಪ್ತಿ ಇದೆಯಾ?
ಭಾಳ ಖುಷಿ ಇದೆ. ಹೌದು, ನನಗೆ ನನಗೆ ತೃಪ್ತಿ ಇದೆ.
ಓಕೆ ಓಕೆ.
ಅದು ಒಂದು ರೈತರ ಸಂಸ್ಥೆ, ಅದನ್ನು ಒಳ್ಳೆ ರೀತಿಯಲ್ಲಿ ಬೆಳೆಸಬೇಕು. ಆ ಸಂಸ್ಥೆ ಬೆಳೆದಷ್ಟು ರೈತರಿಗೆ ಅನುಕೂಲ ಆಗ್ತದೆ.
ಪರಮೇಶ್ವರ್, ಪ್ರಮುಖವಾಗಿ ನೀನು ಐದಾರು ತಿಂಗಳಲ್ಲಿ ಈಗ ಚುನಾವಣೆ ಬರ್ತಾ ಇದೆ, ಏನು ಪಿ ಎಸ್ ಸಿ ಎಸ್ನ ಚುನಾವಣೆ ಬರ್ತಾ ಇರುವಂಥದ್ದು. ಮತ್ತೊಮ್ಮೆ ಏನಾದ್ರು ಈಗ ಪರಮೇಶ್ವರ್ ಈ ಒಂದು ಪಿ ಎಸ್ ಸಿ ಎಸ್ನ ಸಹಕಾರಿ ಕ್ಷೇತ್ರಕ್ಕೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುವ ಆಸೆ ಏನಾದರೂ ಇದೆಯಾ?
ನಾನು ನನಗನ್ಸಿದೆ, ನಾನು ಟೋಟಲಿ ಹನ್ನೆರಡು ಚುನಾವಣೆಗೆ ಸ್ಪರ್ಧೆ ಮಾಡಿದ್ದು, ಎಂಟು ಚುನಾವಣೆಯಲ್ಲಿ ಗೆದ್ದಿದ್ದೀನಿ, ನಾಲ್ಕು ಚುನಾವಣೆಯಲ್ಲಿ ನಾನು ಸೋತಿದ್ದೀನಿ.
ಓಕೆ ಓಕೆ ಓಕೆ.
ಹಾಗಾಗಿ ನನಗೆ ಸಾಕು, ನನಗೆ ತೃಪ್ತಿ ಇದೆ. ಜನ ನನ್ನನ್ನು ಗುರುತಿಸಿ ಇಷ್ಟು ಈ ಸರ್ವಿಸ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಹ್ಞೂ
ಹಾಗಾಗಿ ನನಗೆ ಮುಂದಿನ ದಿನಗಳಲ್ಲಿ ಯಾವುದು ಬೇಡ ಅನ್ನೋ ರೀತಿಯಲ್ಲಿ ತೀರ್ಮಾನಕ್ಕೆ ಬರಬೇಕು ಅಂತ ಇದ್ದೀನಿ.
ಪರಮೇಶ್ವರ್, ಪ್ರಮುಖವಾಗಿ ನೀವೇನು ಬಿ ಜೆ ಪಿ ಪಕ್ಷದಲ್ಲಿ ಕೂಡ ಹೋಗಿದ್ರಿ, ಬಿ ಜೆ ಪಿ ಪಕ್ಷದಲ್ಲೂ ಕೂಡ ಕೆಲ ವರ್ಷಗಳಿದ್ದಂತು, ನಂತರ ಬಿ ಜೆ ಪಿಯನ್ನು ಬಿಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಬಂದಿದ್ದು. ಈಗ ಬಿ ಜೆ ಪಿಯನ್ನು ಬಿಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಬರಲು ಪ್ರಮುಖ ಕಾರಣ ಏನು?
ನಾನು ಆ್ಯಕ್ಚುಲಿ ಬಿ ಜೆ ಪಿಲಿ ನಾನು ಭಾಳಷ್ಟು ಸರ್ವಿಸ್ ಮಾಡಿದ್ದೀನಿ, ನನಗೆ ಅಲ್ಲಿ ತೃಪ್ತಿ ಕೊಟ್ಟಿದೆ.
ಓಕೆ
ನಾನು ಎಲ್ಲೇ ಹೋದರೂ ನನ್ನ ಸ್ವಾರ್ಥ ಇಲ್ಲ, ಜನರಿಗೆ ಸರ್ವಿಸ್ ಮಾಡಬೇಕು, ಅದೇ ನನ್ನ ಖುಷಿ.
ಓಕೆ.
ಇವತ್ತೊಬ್ಬರಿಗೆ ಏನೋ ಒಂದು ಬೆನಿಫಿಟ್ ಸರ್ಕಾರ ಕೊಡಿಸಿದೆ, ತಿಳುವಳಿಕೆ ಇಲ್ಲದೆ ಅಂತ ಅವ್ರನ್ನ ಕರ್ಕೊಂಡೋಗಿ ಅದು ನಮ್ಗೆ ಖುಷಿ ಕೊಡುತ್ತೆ.
ಹ್ಞೂ ಓಕೆ.
ಆ ರೀತಿಯಲ್ಲಿ ನಾನು ಸರ್ವಿಸ್ ಮಾಡೋದೇ ಬಿಟ್ಟು ನನ್ನ ಉದ್ದೇಶ ಬೇರೆ ಯಾವುದೇ ಉದ್ದೇಶ ಇಲ್ಲ, ಉದ್ದೇಶ ಇಲ್ಲ.
ಹ್ಞೂ ಓಕೆ.
ನಾನು ಬಿ ಜೆ ಪಿಲಿದ್ದಾಗ ಭಾಳಷ್ಟು ಕೆಲಸ ಮಾಡಿದ್ದೀನಿ ಊರಿಗೆ.
ಬಟ್ ಹಾಗಾದ್ರೆ ಬಿ ಜೆ ಪಿ ಬಿಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಬಂದಿದ್ದಕ್ಕೆ?
ಬಿ ಜೆ ಪಿ ಬಿಡ್ಲಿಕ್ಕೆ ಕಾರಣ ಒಂದು ಅಂತ ಹೇಳಿದ್ರೆ, ಬಿ ಜೆ ಪಿ ಬಿಡ್ಲಿಕ್ಕೆ ಕಾರಣ ಏನಂದರೆ, ನಾನು ನಾ ಮೂ ಎರಡು ಬಾರಿ ಕೆಲಕುಳಿ ಗ್ರಾಮದಲ್ಲಿ ನಾನು ಗೆದ್ದಾಗ ಮೂರನೇ ಸರಿಗೆ ಜನರಲ್ ಬಂತು.
ಹ್ಞೂ ಓಕೆ ಓಕೆ
ಜನರಲ್ ಬಂದಾಗ ಇರುತ್ತಲ್ಲ ಪಕ್ಷದಲ್ಲಿ, ಆವಾಗ ನೀವು ಬಿಡಬೇಕು, ಈ ಸರಿ ನಮಗೆ ನಮ್ಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಪಕ್ಷದಲ್ಲಿ ಡಿಮ್ಯಾಂಡ್ ಇತ್ತು.
ಓಕೆ ಓಕೆ.
ನನಗೆ ಇದೊಂದು ಸರಿ ಅವಕಾಶ ಮಾಡಿಕೊಡಿ, ನಾನು ಕೆಲಸ ಮಾಡಿ ಇನ್ನೊಂದಷ್ಟು ಕೆಲಸಗಳು ಬಾಕಿ ಇದ್ದಾವೆ, ಅವುಗಳನ್ನ ಮಾಡಬೇಕು, ಅವಕಾಶ ಮಾಡಿಕೊಡಿ ಅಂತ ಹೇಳಿದ್ವಿ.
ಹ್ಞೂ
ಆ ಸಂದರ್ಭದಲ್ಲಿ ಆಗಲಿಲ್ಲ, ಸ್ವಲ್ಪ ಇದಾಯಿತು. ಬಿ ಜೆ ಪಿಯ ರಾಜ್ಯ ಮಟ್ಟದ, ಕ್ಷೇತ್ರ ಮಟ್ಟದ ನಾಯಕರುಗಳು, ತಾಲೂಕು ಮಟ್ಟದ ನಾಯಕರುಗಳು ನಮ್ಗೆ ಹೆಚ್ಚಿನದಾಗಿ ಸ್ಪಂದಿಸಲಿಲ್ಲ.
ಓಕೆ.
ನಾನೇನು ಮಾಡಬೇಕಾಯ್ತು, ಇಂಡಿಪೆಂಡೆಂಟ್ ನಿಲ್ಲಬೇಕಾಯ್ತು.
ಹ್ಞೂ
ಅಲ್ಲಿ ಒಂದು ಸೀಟಿಗೆ ಎರಡು ಸೀಟಿಗೆ ಒಂದು ಸೀಟ್ ಬಿ ಜೆ ಪಿ, ಒಂದು ಕಾಂಗ್ರೆಸ್ ಹೊಂದಾಣಿಕೆ ಮಾಡಿಕೊಂಡ್ರು ನನ್ನನ್ನು ಸೋಲಿಸಲಿಕ್ಕೋಸ್ಕರ.
ಹ್ಞೂ ಓಕೆ
ಆವಾಗ ಬಿ ಜೆ ಪಿ ಬಂತು, ನಾನು ಸೋತೆ ಅಲ್ಲಿ. ಆ ಸೋತ ನಂತರದಲ್ಲಿ ನಾನು ಹಾಗೆ ಇದ್ದೆ.
ಓಕೆ
ಮೊನ್ನೆ ಕಳೆದ ಹಿಂದಿನ ಚುನಾವಣೆಯಲ್ಲಿ ವೆಂಕಟೇಶ್ ಗೌಡರು ಚುನಾವಣೆ ನಿಂತ್ಕೊಂಡ್ರು. ಆ ಚುನಾವಣೆಯಲ್ಲಿ ನಾನು ಜೆ ಡಿ ಎಸ್ಸಿಗೆ ಹೋದೆ.
ಓಕೆ.
ಜೆ ಡಿ ಎಸ್ಸಿಗೆ ಹೋಗಿ ಕೆಲಕುಳಿ ಗ್ರಾಮದಲ್ಲಿ ಇನ್ನೂರ ಮೂವತ್ತ್ನಾಲ್ಕು ಓಟನ್ನು ಇಡೀ ಶೃಂಗೇರಿ ಕ್ಷೇತ್ರದಲ್ಲೇ ಜೆ ಡಿ ಎಸ್ಸಿಗೆ ಎಲ್ಲೂ ಓಟ್ ಅಷ್ಟು ಸಿಕ್ಕಿರಲಿಲ್ಲ.
ಹ್ಞೂ
ಅಷ್ಟು ಓಟನ್ನು ನನ್ನ ಬೂತಲ್ಲಿ ನಾನು ಕೊಡಿಸಿದ್ದೀನಿ.
ಓಕೆ
ನನ್ನ ಜೊತೆಗೆ ಮತದಾರರಿದ್ದರು.
ಓಕೆ.
ವೆಂಕಟೇಶಣ್ಣವ್ರ ಮೇಲೆ ಗೌರವ ಇತ್ತು ಜನರಿಗೆ, ನಮ್ಮ ಗ್ರಾಮದ ಜನರಿಗೆ, ಆಯಿತಾ.
ಹ್ಞೂ ಹ್ಞೂ
ಹಾಗಾಗಿ ನಮ್ಮ ಬೂತಲ್ಲಿ ಲೀಡ್ ಕೊಡಿಸಿದೆ. ಆನಂತರ ಅಲ್ಲೇ ಇದ್ದೆ. ಮತ್ತೆ ವೆಂಕಟೇಶಣ್ಣವ್ರದ್ದು ಏನು ಅವರು ಕೂಡ ಮೀಟಿಂಗ್ ಗೀಟಿಂಗ್ ಏನು ನಡೀಲಿಲ್ಲ ಅಂತ ಕಾಣಿಸ್ತು ನನಗೆ. ಆಮೇಲೆ ನನಗೂ ಎಲ್ಲೋ ಒಂದು ಕಡೆ ಜನರು ನನ್ನನ್ನು ಬಿಡ್ತಿರಲಿಲ್ಲ, ಅವ್ರ ಕಷ್ಟಗಳಿಗೆ ಸ್ಪಂದಿಸ್ಬೇಕು ನಾನು.
ಓಕೆ.
ಕಡೆಗೆ ನಾನು ವೆಂಕಟೇಶಣ್ಣ ಮನೆಗೆ ಹೋಗಿ ನಾನು ಅಣ್ಣ ನಾನು ಕಾಂಗ್ರೆಸ್ ಪಕ್ಷಕ್ಕೆ ಹೋಗ್ತಾಯಿದ್ದೀನಿ, ಹೀಗೆ ಈ ಥರ ಕರಿತಿದ್ದಾರೆ ಅಂತ ಹೇಳಿದೆ. ಆಯಿತು ಹೋಗು, ತೊಂದರೆ ಇಲ್ಲ, ನನ್ನದೇನು ಅಭ್ಯಂತರ ಇಲ್ಲ ಅಂತ ಹೇಳಿ ಅವರಿಗೆ ಹೇಳಿಬಿಟ್ಟೆ. ನಾನು ಮತ್ತೆ ಪುನಃ ಕಾಂಗ್ರೆಸ್ಸಿಗೆ ಬಂದೆ.
ಓಕೆ
ಕಾಂಗ್ರೆಸ್ಸಿಗೆ ಬರ್ಲಿಕ್ಕೆ ಕಾರಣ ನುಗ್ಗಿ ಮಂಜು
ಓಕೆ
ಸಪೋರ್ಟ್ ಮಾಡಿದರು ಸ್ಟಾರ್ಟಿಂಗಲ್ಲಿ, ಸಪೋರ್ಟ್ ಮಾಡಿದರು ಅಲ್ಲ ಸಪೋರ್ಟ್ ಮಾಡಿದರು, ಮುಂದೆ ಮಾಡ್ತಾರೆ ಅನ್ನೋ ಭರವಸೆ ಇಟ್ಕೊಂಡಿದ್ದೀನಿ.
ಈಗ ಓಕೆ
ಆಯಿತಾ. ನಾನು ಕಾಂಗ್ರೆಸ್ಸಿಗೆ ಬಂದ ಉದ್ದೇಶನೇ ಜನರಿಗೆ ಸರ್ವಿಸ್ ಮಾಡಬೇಕು ಅಂತ. ಸುಮಾರು ಐದು ಆರು ಜನರಿಗೆ ನಾನು ಎಮ್ ಎಲ್ ಎ ಅವರಿಗೆ ಹೇಳಿಬಿಟ್ಟು ಗಂಗಾ ಕಲ್ಯಾಣ ಬೋರ್ಗಳನ್ನು
ಓಕೆ ಓಕೆ ಹಾಂ
ಕೊಡಿಸಿದ್ದೀನಿ. ಯಾವುದು ದೇವರಾಜ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮದಿಂದ ಶಾಸಕರು ಅಪ್ರೂವಲ್ ಮಾಡಿಕೊಟ್ಟಿದ್ದಾರೆ, ಕೊಡಿಸಿದ್ದೀನಿ.
ಓಕೆ
ಆಮೇಲೆ ಖುಷಿ ಇದೆ.
ಒಟ್ಟಿನಲ್ಲಿ ಖುಷಿ ಇದೆ ಹಂಗಾರೆ ನಿಮಗೆ. ಓಕೆ
ಆಮೇಲೆ ನಿಮಗೆ ನೇರ ಸಾಲಗಳು, ನೇರ ಸಾಲಗಳನ್ನು ಕೂಡ ಜನರಿಗೆ ಕೊಡಿಸಿ, ನೇರ ಸಾಲ ಕೊಡಿಸಿದ್ದೀನಿ.
ಹ್ಞೂ
ನಾನು ಜೊತೆಗೆ ನನ್ನ ಮಗ ಪ್ರವೀಣ್ ಕುಮಾರ್, ಅವನು ರಾಜಕೀಯವಾಗಿ ಕೆಲಸ ಮಾಡ್ತಾಯಿದ್ದಾನೆ, ಸರ್ವಿಸ್ ಮಾಡ್ತಿದ್ದಾನೆ.
ಓಕೆ
ಆಮೇಲೆ ಮತ್ತು ಸಿದ್ದರಮಠ ದೇವಸ್ಥಾನದ ಎದುರುಗಡೆ ಶಾಸಕರಿಗೆ ಗಮನ ತಂದು ಒಂದು ಹೈಮಾಸ್ ಲೈಟ್ ಹಾಕ್ಸಿದ್ದೀನಿ, ಅದು ಮತ್ತು ಖುಷಿ ಕೊಟ್ಟಿದೆ ನನಗೆ.
ಓಕೆ
ಆಯಿತಾ. ಆಮೇಲೆ ಅಲ್ಲಿ ಎಸ್ ಟಿ ಕಾಲೋನಿ ಇದೆ ಒಂದು, ಅಲ್ಲಿ ಅಲ್ಲಿಗೆ ಹತ್ತು ಲಕ್ಷ ರೂಪಾಯಿ ದುಡ್ಡನ್ನು ಕಾಂಕ್ರೀಟ್ ರೋಡಿಗೆ ಕೇಳಿದೆ.
ಓಕೆ
ಅವಾಗ ನುಗ್ಗಿ ಮಂಜು ನಾನು ಒಟ್ಟಿಗೆ ಹೋಗಿ ಶಾಸಕರ ಮನೆಗೆ ಹತ್ತು ಲಕ್ಷ ಎನ್ ಆರ್ ಪುರಕ್ಕೆ ದುಡ್ಡನ್ನ ಬದಲಾವಣೆ ಮಾಡಿಸಿ ನನಗೆ ಕೊಟ್ಟರು, ಅದು ಕಾಂಕ್ರೀಟ್ ರೋಡ್ ಮಾಡಿಸಿದ್ದೀನಿ. ಒಂದು ಎರಡು ರಸ್ತೆಗಳನ್ನು ಟಾರ್ ರೋಡ್ ಮಾಡಿಸಿದ್ದೀನಿ, ಅದು ನೆಮ್ಮದಿ ಇದೆ.
ಓಕೆ
ಆಮೇಲೆ ಕುಡಿಯೋ ನೀರಿನ ಪೈಪ್ಲೈನ್ಗಳು ಮಾಡಿಸಿದ್ದೀನಿ ಶಾಸಕರ ಅನುದಾನ ತಗೊಂಡೋಗಿ.
ಓಕೆ ಹ್ಞೂ
ಈಗ ಶಾಸಕರು ಕೊಡ್ತಾರೆ ಅನ್ನೋ ಭರವಸೆ ಇಟ್ಕೊಂಡಿದ್ದೀನಿ.
ಓಕೆ
ಆಮೇಲೆ ಭಾಳಷ್ಟು ರಸ್ತೆಗಳಾಗಬೇಕಾಗಿದೆ ನಮ್ಮಲ್ಲಿ, ತುಂಬ ರಸ್ತೆಗಳು ಹಾಳಾಗಿದೆ.
ಓಕೆ ಹ್ಞೂ
ಶಾಸಕರು ಕೊಡ್ತಾರೆ ಅನ್ನೋ ಗುರಿ ಇಟ್ಕ ಇದೆ, ಕೊಡ್ತಾರೆ ಅನ್ನೋ ಭರವಸೆ ಇದೆ ನಮಗೆ. ಜ ಶಾಸಕರ ಬಗ್ಗೆ ನಂಗೆ ತುಂಬ ಗೌರವ ಇದೆ. ನಾವು ಯಾವ್ದು ಕೇಳಿದ್ರು ಇಲ್ಲ ಅಂತ ಹೇಳಲಿಲ್ಲ ಅವರು. ಸಣ್ಣ ಪುಟ್ಟ ಒಂದು ಪಕ್ಷ ಅಂದಮೇಲೆ ಇದ್ದೇ ಇರುತ್ತೆ, ಅಡ್ಡಗಾಲು ಇದ್ದೇ ಇರುತ್ತೆ, ಅದು ಬೇರೆ, ಅದು ಸುಧಾರಿಸ್ಕೊಂಡು ನಾವು ಹೋಗ್ತಾಯಿದ್ದೀವಿ.
ಪರಮೇಶ್ವರ್, ಈಗ ಮುಂದೆ ನೀವು ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಬರ್ತದೆ, ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆ ಬರ್ತಾ ಇರುವಂಥದ್ದು. ಈ ಒಂದು ಚುನಾವಣೆಯಲ್ಲಿ ಏನಾದ್ರು ತಾಲೂಕು ಪಂಚಾಯತ್ ಚುನಾವಣೆಗೆ ಸ್ಪರ್ಧೆ ಮಾಡುವ ಆಸೆ ಏನಾದರೂ ಇದೆಯಾ ಪರಮೇಶ್ವರ್ಗೆ?
ಇಲ್ಲ, ಮಾಡಲ್ಲ, ಬೇಡ ಅಂತ ಇದ್ದೀನಿ.
ಯಾವುದೇ ಕಾರಣಕ್ಕೂ ಚುನಾವಣೆ ಸ್ಪರ್ಧೆ ಮಾಡಲ್ಲ.
ಅದೇ ಹೇಳ್ದೆನಲ್ಲ, ಚುನಾವಣೆ ಚುನಾವಣೆಯಿಂದ ದೂರ
ಇನ್ನು ಯಾವುದೇ ಚುನಾವಣೆಯಲ್ಲಿ, ಸಾರ್ವಜನಿಕ ಚುನಾವಣೆಯಲ್ಲಿ ಪರಮೇಶ್ವರ್ಗೆ ಆಸಕ್ತಿ ಇಲ್ವಾ?
ಇಲ್ಲ ಅಂತ ಇದ್ದೀನಿ.
ಓಕೆ.
ಇನ್ನು ಭಾಳ ಪಕ್ಷದಿಂದ ಒತ್ತಡ ಬಂದು ಇಲ್ಲ ನಿಲ್ಲಬೇಕು, ಒಂದು ವೇಳೆ ಬಿ ಸಿ ಎಮ್ ಎನೇ ಬಂತು ತಾಲೂಕು ಪಂಚಾಯತು ಅಥವಾ ಜಿಲ್ಲಾ ಪಂಚಾಯತ್ ಬಿ ಸಿ ಎಮ್ ಎನೇ ಬಂತು ಅವಕಾಶ.
ಹ್ಞೂ ಹ್ಞೂ
ಇದುವರೆಗೂ ನಮ್ಮಲ್ಲಿ ತಾಲೂಕು ಪಂಚಾಯತು ಒಂದು ಸೀಟು ಒಂದು ಹಿಂದೆ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ರವರು ಒಬ್ಬರು ಅದ್ ಮೆಂಬರ್ ಆಗಿದ್ದರು, ತಾಲೂಕಿನ ಅಧ್ಯಕ್ಷರು ಆಗಿದ್ದರು, ಪ್ರಭಾವತಿ, ನಮ್ಮ ಈಡಿಗ ಜನಾಂಗದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ.
ಹ್ಞೂ ಓಕೆ ಓಕೆ
ಆ ನಂತರ ನಮಗೆ ಎಲ್ಲೂ ಕೂಡ ಅವಕಾಶ ಸಿಕ್ಕಲಿಲ್ಲ.
ಓಕೆ
ಏನಾದ್ರು ಒಂದು ವೇಳೆ ಬಿ ಸಿ ಎಮ್ ಎ ಆಗಿ ಬಂದು ನಿಲ್ಲಿ ಅಂತ ಶಾಸಕರು ಪಕ್ಷದಿಂದ ಅವಕಾಶ ಇದ್ದರೆ ಒಂದು ಯೋಚನೆ ಇದೆ, ಇಲ್ಲ ಅಂತಲೂ ಹೇಳಕ್ಕೆ ಬರಲ್ಲ,
ಹ್ಞೂ ಓಕೆ ಓಕೆ ಅದೊಂದು ಆಸೆ ಇದೆ.
ಇದೆ.
ಪರಮೇಶ್ವರ್, ನೀವು ಹೆಚ್ಚಿನದಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಪ್ರಸ್ತುತ ಗುರುತಿಸಿಕೊಂಡಿರೋದು ಹೇಗಿದೆ? ನಿಮ್ಮ ಮತ್ತು ಕಾಂಗ್ರೆಸ್ ನಾಯಕರ ಒಂದು ಸಂಬಂಧ ಯಾವ ರೀತಿಯಾಗಿದೆ?
ಇಲ್ಲ, ನಮಗೆ ನಾನು ನೇರವಾಗಿ ಏನಿದ್ರು ಕೂಡ ಶಾಸಕರ ಹತ್ರ ಹೋಗ್ತೀನಿ, ಆಯಿತಾ.
ಓಕೆ.
ನುಗ್ಗಿ ಮಂಜು, ಆಮೇಲೆ ನಟರಾಜ್ ಅವರು, ಈ ಥರ ನನಗೆ ಒಂದಷ್ಟು ಚಿಂತನು, ಈ ಥರ ಇವ್ರದ್ದೆಲ್ಲ ಒಂದಷ್ಟು ಸಂಪರ್ಕದಲ್ಲಿ ಇದ್ದೀನಿ ನಾನು.
ಹ್ಞೂ ಓಕೆ ಓಕೆ ಓಕೆ.
ನಾನು ಯಾವ್ದು ಹೇಳಿದರೂ ಸ್ಪಂದಿಸ್ತಾರೆ, ಖುಷಿ ಇದೆ.
ಖುಷಿ ಇದೆಯಾ? ಅಂದರೆ ಪ್ರಮುಖವಾಗಿ ನಾಯಕರು ನಿಮ್ಮೆಲ್ಲ ಕೆಲಸಗಳನ್ನ ಮಾಡೋಕ್ಕೂ ಸ್ಪಂದನೆ ಕೊಟ್ಟಿದ್ದಾರಾ?
ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ.
ಓಕೆ. ಪರಮೇಶ್ವರ್, ಕೊನೆಯದಾಗಿ ನಿಮ್ಮ ಪಕ್ಷದ ಕಾರ್ಯಕರ್ತರಿಗಾಗಿರ್ಬೋದು, ನಿಮ್ಮ ಮುಖಂಡರಿಗಾಗಿರ್ಬೋದು, ಹಾಗೆ ಮತದಾರರಿಗೆ ಏನು ಹೇಳಕ್ಕೆ ಬಯಸ್ತೀರಾ?
ನನಗೆ ಟೋಟಲಿ ಕಾಂಗ್ರೆಸ್ ಇರ್ಬೋದು, ಬಿ ಜೆ ಪಿ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಎಲ್ಲ ಸಂದರ್ಭದಲ್ಲೂ ಎಲ್ಲ ಲೀಡರ್ಗಳು ಕೂಡ ನಮ್ಮ ಬಗ್ಗೆ ಪ್ರೀತಿಯಿಂದ ಎಲ್ಲ ರೀತಿಯಲ್ಲೂ ನಮ್ಗೆ ಸಹಕಾರ ಕೊಟ್ಟಿದ್ದಾರೆ.
ಹ್ಞೂ ಓಕೆ
ಆ ಕ್ಷೇತ್ರದಲ್ಲಿ ಪಂಚಾಯತ್ ಇರ್ಬೋದು, ಸೊಸೈಟಿಗಳಿರ್ಬೋದು, ಬೇರೆ ಬೇರೆ ಕ್ಷೇತ್ರದಲ್ಲಿರ್ಬೋದು, ನನ್ನ ಜೊತೆಗಿದ್ದು ನನಗೆ ಅವ್ರು ಓಟ್ ಹಾಕಿ ನನಗೆ ಈಗಲೂ ಕೂಡ ಸಹಕಾರ ಕೊಡ್ತಾಯಿದ್ದಾರೆ.
okay
ನನಗೆ ಯಾವ ಸಂದರ್ಭದಲ್ಲೂ ಅವರಿಗೆ ಅಭಿನಂದನೆ ಹೇಳೋಕ್ಕಾಗಿರಲಿಲ್ಲ. ಇಂಥ ಸಂದರ್ಭದಲ್ಲಿ ನನಗೆ ಸಹಕಾರ ಕೊಟ್ಟಂಥ ಎಲ್ಲ ಪಕ್ಷದ ಮುಖಂಡರಿಗೂ, ಶಾಸಕರಿಗೂ, ಹಿಂದೆ ನಾನು ಬಿ ಜೆ ಪಿಯಲ್ಲಿ ಜೀವರಾಜ್ ಅವರು ನನಗೆ ಭಾಳ ಸಹಕಾರ ಕೊಟ್ಟಿದ್ದಾರೆ.
ಓಕೆ
ವೆಂಕಟೇಶ್ ಅವರು ಅವರು ಎಮ್ ಎಲ್ ಎ ಅಲ್ಲದಿದ್ದರೂ ಕೂಡ ಅವ್ರು ನಮಗೆ ಭಾಳ ಸ್ಪಂದಿಸಿದರು, ನಮ್ಮ ಬಗ್ಗೆ ಹೇಳಿದ ಕೆಲಸಗಳನ್ನ ಮಾಡಿಕೊಟ್ಟಿದ್ದಾರೆ.
ಓಕೆ okay
ರಾಜೇಗೌಡರು ಒಳ್ಳೆ ರೀತಿ ಸ್ಪಂದಿಸ್ತಾ ಇದ್ದಾರೆ. ಹಾಗಾಗಿ ಇವರೆಲ್ಲರಿಗೂ ಕೂಡ ನಾನು ತುಂಬ ಹೃದಯ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ಹ್ಞೂ
ಹಾಗೆ ಆ ಕ್ಷೇತ್ರದ ಮತದಾರರಿಗೆ, ಕೆಸುವೆ, ಕೆಲಕುಳಿ, ತಲಮಕ್ಕಿ, ತಲಮಕ್ಕಿ ಗ್ರಾಮ ಮತ್ತು ಪಂಚಾಯತ್ ಚುನಾವಣೆಯಲ್ಲಿ ಗೆಲ್ಲಿಸ್ತಕ್ಕಂಥ ಕೆಸುವೆ, ಕೆಲಕುಳಿ ಗ್ರಾಮ, ಇಷ್ಟು ಜನರಿಗೂ ತುಂಬ ಹೃದಯದ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಓಕೆ ಹಾಂ ಓಕೆ.
ಇನ್ನು ಮುಂದೆ ದೊಡ್ಡ ದೊಡ್ಡ ಕೆಲಸಗಳನ್ನು, ರಸ್ತೆಗಳನ್ನು ಮಾಡಬೇಕಂತ ಆಸೆ ಇದೆ. ಶಾಸಕರ ಮುಖಾಂತರ ನಾನು ಬೇರೆ ಬೇರೆ ಇಲಾಖೆ ಮುಖಾಂತರ ಅನುದಾನ ತರೋದಕ್ಕೆ ಪ್ರಯತ್ನ.
ಪರಮೇಶ್ವರ್, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ನಾಲ್ಕು ಬಾರಿ ಗ್ರಾಮ ಪಂಚಾಯತ್ ಸದಸ್ಯರಾದ ವಿಚಾರ, ನೀವು ಮಾಡಿದ ಅಭಿವೃದ್ಧಿ ಕೆಲಸ, ಹಾಗೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರಾಗಿ ನೀವು ಮಾಡಿದ ಕೆಲಸ, ಹಾಗೆ ನಿಮ್ಮ ಮುಂದೆ ನೀವು ಇಟ್ಕೊಂಡಿರುವಂತಹ ಗುರಿಗಳು, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಕೆಸ್ವೆ ಗ್ರಾಮ ಪಂಚಾಯಿತಿಯಲ್ಲಿ ಸತತ ನಾಲ್ಕು ಬಾರಿ ಸದಸ್ಯರಾಗಿ, ಒಮ್ಮೆ ಅಧ್ಯಕ್ಷರಾಗಿ, ಹಾಗೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಕೆಸ್ವೆಯಲ್ಲಿ ನಾಲ್ಕು ಬಾರಿ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿರುವ ಶ್ರೀಯುತ ಪರಮೇಶ್ವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.